ಅಮ್ಮ, ನನಗೆ ಯಾಕೋ ಸ್ವಲ್ಪನೂ ಸರಿ ಅನ್ನಿಸ್ತಾ ಇಲ್ಲ ಕಣಮ್ಮ ಈ ಥರ ಮಾಡ್ತಾ ಇರೋದು.
ಅವಳು ಮಾಡ್ತಿರೋದು ನಮಗೂ ಸರಿ ಅನ್ನಿಸ್ತಿಲ್ಲ. ಏನು ಮಾಡೋದಪ್ಪ, ಅವಳ ಮಾತು ಯಾರ ಮಾತನ್ನು ಕೇಳೋ ಪರಿಸ್ಥಿತಿ ಇಲ್ವಲ್ಲ. ಏನಾದ್ರು ಹೇಳಿದ್ರೆ ಕೋಪ ಮಾಡ್ಕೊಂತಾಳೆ. ಅದಕ್ಕೆ ನಾವು ಅದೇನು ಮಾಡ್ತಾಳೋ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇದ್ಬಿಟ್ಟಿದೀವಿ.
ನೋಡು ತಲೆ ಕೆಡಿಸ್ಕೊಂಬಿಡ, ಸುಮ್ಮನಿರು. ಈಗ ಅವಳು ಯಾರ ಮಾತು ಕೇಳೋಕೆ ರೆಡಿ ಇಲ್ಲ ಅಂದಮೇಲೆ ನಾವು ಏನೂ ಹೇಳೋಕೆ ಹೋಗ್ಬಾರ್ದು. ಅದೇನೋ ನಾನು ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದಾಳಲ್ಲ ಬಿಡು, ಅದೇನು ಮಾಡ್ತಾಳೋ ಮಾಡ್ಕೊಂಡ್ಲೆ. ಅವಳು ಏನಂತ ದಡ್ಡಿ ಏನಲ್ಲ, ಅವಳಿಗೆ ಅಂತ ಸೊಸೆ ಬೇಕು ಅಂತ ಆಳಿಸ್ಕೊಂಡು ಬಿಡು, ಅವಳು ಸ್ವತಂತ್ರ ಬಿಟ್ಬಿಡ್ರಿ, ಯಾರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ.
ಓಹೋ, ನನ್ನ ಬಗ್ಗೆನೇ ಎಲ್ಲ ಡಿಸ್ಕಷನ್ ಜೋರ ನಡೀತಿರಂಗಿದೆ. ಏನು ವಿಷಯ?
ಏನಿಲ್ಲ ಮಾತಾರ, ನೀನು ಮದುವೆ ವಿಷಯದಾಗೆ ತುಂಬ ದುಡುಕ್ತಿದ್ಯಾ ಅಂತ ನನ್ಗೆ ಅನ್ನಿಸ್ತಾ ಇತ್ತಮ್ಮ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಇದು ಮದುವೆ ಅಂದರೆ ಬರೀ ನೀನು ಒಬ್ಳು ತೀರ್ಮಾನ ಅಲ್ಲ ಕಣಮ್ಮ, ನಿನ್ನ ಮಗನೂ ಒಂದು ಮಾತು ಕೇಳಬೇಕು. ನೀನು ಯಾಕೆ ಇಷ್ಟ ಆತ್ರ ಪಡ್ತಿದ್ಯಾ? ಆ ಬಿಟ್ಟು ಅವ್ನು ಬರಲಿ, ನಿಧಾನ ಕೂಡಿ ಬಂದಮೇಲೆ ಮಾತಾಡಿದ್ರೆ ಆಯ್ತು, ಯಾಕೆ ಇಷ್ಟ ಆತ್ರ ಅಂತ.
ನೋಡಿ ಬಾಬಾ, ನಾನು ಯಾವುದು ದುಡುಕು ನಿರ್ಧಾರ ತಗೊಂಡಿಲ್ಲ. ನಾನು ಒಂದು ಸಾವಿರ ಸತಿ ಯೋಚನೆ ಮಾಡೇನೆ ಈ ನಿರ್ಧಾರಕ್ಕೆ ಬಂದಿರೋದು. ನನ್ನ ಮಗಂಗೆ ಯಾವ್ದು ಬೇಕು, ಯಾವ್ದು ಬೇಡ, ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅನ್ನೋದು ತೀರ್ಮಾನ ಮಾಡೋದು ನಾನು. ಇದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ನನಗೆ ತಕ್ಕನ ಸೊಸೆ ನಾನು ಹುಡ್ಕೊಂಡೆ ಹುಡ್ಕೊಂತೀನಿ. ಅವಳು ನನ್ನ ಮಗಂಗೂ ಇಷ್ಟ ಆಗೇ ಆಗ್ತಾಳೆ ಅಷ್ಟೇ. ನಾನು ಇವತ್ತು ಹೋಗ್ತಾ ಇದ್ದೀನಿ ಮನೆಗೆ, ನೋಡ್ಕೊಂಬರೋಣ ಅಂತ. ನನಗೆ ಇಷ್ಟ ಆದರೆ ನಾನು ಸಂಜೆ ಬಂದು ನಿಮಗೆ ಹೇಳ್ತೀನಿ ಅಷ್ಟೇ. ನಿಲ್ಲು ಥರ ನೀನು ಮತ್ತೆ ತಪ್ಪು ಮಾಡ್ತಿದ್ಯಾ. ನಿನ್ನ ಮಗನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋಳು ನೀನು ಒಬ್ಬಳೇ ಇಲ್ಲ. ನಿನ್ನ ಗಂಡ ಇದ್ದಾನೆ, ನಿನ್ನ ಮಗ ಇದ್ದಾನೆ, ನಾವು ಅವ್ನ ಅಜ್ಜಿ ತಾತ ಇದ್ದೀವಿ, ದೊಡ್ಡಪ್ಪ ದೊಡ್ಡಮ್ಮ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವಳು ತಂಗಿನೂ ಇದ್ದಾಳೆ, ನೀನು ಅವಳನ್ನು ಒಪ್ಪಿಗೆ ತಗೊಂಬೇಕು ತಾನೇ ನೀನು. ನೋಡಿಯತ್ತೆ, ನಾನು ಯಾವ ತಪ್ಪು ಮಾಡ್ತಾ ಇಲ್ಲ, ನಾನು ಸರಿನೇ ಮಾಡ್ತಾ ಇರೋದು. ನಾನು ತಗೊಂಡಿರೋ ನಿರ್ಧಾರ ಸರಿ ಮಾಡೇ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ, ನಾನು ಯಾರ ಪರ್ಮಿಷನ್ ತಗೊಂಡು ಮುಂದೆ ಹೋಗೋ ಪ ಅವಶ್ಯಕತೆ ನನಗಿಲ್ಲ. ಹಲೋ ಶ್ರೀನಿವಾಸ್, ಬೇಗ ಬಂದುಬಿಡಿ ಹೊರಟು. ನಾನು ದೇವಸ್ಥಾನ ಹತ್ರ ಬರ್ತೀನಿ, ವೆಯ್ಟ್ ಮಾಡ್ತಿದ್ದೀನಿ. ನಾನು ಜಾಸ್ತಿ ಹೊತ್ತು ಕಾಯಿಸ್ಬೇಡಿ ಅಷ್ಟೇ. ಏನಪ್ಪ, ನಾನು ಹೇಳಿದ್ದೆಲ್ಲ ನೆನಪೈತೆ ತಾನೇ? ತಿರ್ಗಾ ಲೋದ ಏನಾನ ಹಂಗೆ ಹಿಂಗೆ ಅಂತ ನನಗೆ ಏನು ಹೇಳ್ಬೇಡ. ನಾನು ಹೇಳಿದ ಥರ ಹುಡುಗಿ ಸಿಕ್ಕಿದ್ದಾಳೆ ತಾನೇ?
ಹ್ಞೂ ಪಕ್ಕಾ ನಿಮಗೆ ಸೂಟಾಗಂತ ಹುಡುಗಿ ಸಿಕ್ಕಿದ್ದಾಳೆ, ಬುದ್ಧಿವಂತೆ, ಓದ್ಕೊಂಡಿದ್ದಾಳೆ, ಹೇಳ್ದಂಗೆ ಕೇಳ್ತಾಳೆ, ಅಡುಗೆ ಮಾಡೋದು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಪ್ರತಿಯೊಂದು ಕೆಲಸನೂ ಬರುತ್ತೆ. ಬೇಕಾದ್ರೆ ನೀವು ಅವಳನ್ನ ಕಿರ್ಬೆಯ ಮೇಲೆ ಇಟ್ಕೊಂಡು ಆಟ ಆಡಿಸ್ಬೋದು.
ಹ್ಞೂ ಮತ್ತೆ ನಡಿ, ಮತ್ತೆ ಹೊರಡೋಣ, ಟೈಮ್ ಆಯಿತು.
ಹ್ಞೂ ಸರಿ ಮರೆ, ಬನ್ನಿ.
ನೋಡೇ ದರಿದ್ರ, ನಾವು ದೇವಸ್ಥಾನದೊಳಗೆ ಹೋಗಿ ಬತ್ತಿ ಪೂಜೆ ಮಾಡಿಸ್ಕೊಂಡು ಅಲ್ಲಿವರೆಗೂ ನೀನು ಇಲ್ಲೇ ನಿಂತ್ಕೊಬೇಕು. ದೇವಸ್ಥಾನದೊಳಗೆ ಏನಾನ ಬಂದೆ ಅದು ಇದು ಅಂತ ಕತೆ ಹೇಳ್ಕೊಂಡು ನಾನು ಸುಮ್ಮನಿರಲ್ಲ. ನಾನು ನನ್ನ ಮಗಳಿಗೆ ಬೇಗ ಮದುವೆ ಸೆಟ್ ಆಗಲಿ, ಅದೇ ಹುಡುಗನ ಜೊತೆ ಮದುವೆ ಸೆಟ್ ಆಗಲಿ ಅಂತ ಬೇಡ್ಕೊಂಬರಕ್ಕೆ ಹೋಗ್ತಿದ್ದೀನಿ, ನೆನಪಿರ್ಲಿ. ಅಲ್ಲಿ ಬಂದು ನೀನು ಅದನ್ನು ಹಾಳು ಮಾಡಬೇಡ. ಹಂಗೆ ಅನ್ಬೇಡಮ್ಮ, ನಾನು ಪಲ್ಲವಿ ಅಕ್ಕಂಗೋಸ್ಕರನ ಬೇಡ್ಕೊಳಕ್ಕೆ ದೇವ್ರ ಹತ್ರ ಅಲ್ಲಿ ಬರ್ತೀನಮ್ಮ. ನಾನೇನೋ ನನ್ನ ಬಗ್ಗೆ ಏನೂ ಕೇಳಲ್ಲಮ್ಮ, ನನಗೆ ಪಲ್ಲವಿ ಅಕ್ಕ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಅವಳಿಗೋಸ್ಕರ ನಾನು ಯಾವಾಗಲೂ ಬೇಡ್ಕೊಂತೀನಿ ಅಮ್ಮ. ಆಹಾ, ಯಾರಿ ಕಣೆ ನೀನು? ನೀನು ಪಲ್ಲವಿಗೋಸ್ಕರ ಬೇಡ್ಕೊಳಕ್ ಏನು ನಾಟಕ ಆಡ್ತೀಯ ನೀನು? ನಾನು ನಿನ್ನ ಸಣ್ಣ ಹುಡುಗಿಯಿಂದ ಎಷ್ಟು ನೋಡಿಲ್ಲ ನೀನು ಅಂತ ನಾಟಕಗಳನ್ನ. ಹೇಳ್ಬಿಟ್ಲು ಇವಳು ಪಲ್ಲವಿಗೋಸ್ಕರ ಬೇಡ್ಕೊಳಕ್ ಬರ್ತಾಳಂತೆ, ನಾನು ಕೇಳ್ಬಿಡ್ಬೇಕಂತೆ. ಇಲ್ಲಮ್ಮ, ನಿಜವಾಗ್ಲೂ ನನ್ನ ಅಕ್ಕು ಪಲ್ಲವಿ ಅಕ್ಕಂಗೋಸ್ಕರ ಬೇಡ್ಕೊಳಕ್ಕೆ ಬರ್ತೀನಮ್ಮ, ಪ್ಲೀಸ್ ಅಮ್ಮ, ಬೇಡ ಅಂತ ಹೇಳ್ಬೇಡಮ್ಮ. ನೋಡು, ನೀನು ಹಂಗೂ ಬೇಡ್ಕೊಬೇಕು ಅಂದರೆ ನಾವು ದೇವಸ್ಥಾನದಿಂದ ಹೊರಗೆ ಹೋಗ್ತೀವಲ್ಲ, ಅವಾಗ ಬೇಕಾದ್ರೆ ನೀನು ಒಬ್ಬಳೇ ಹೋಗಿ ಬೇಡ್ಕೊ, ನನ್ನ ಜೊತೆಗೆ ಬರಬೇಡ. ನೀನು ಇಲ್ಲಿವರೆಗೂ ಬಂದಿರೋದೇ ನಮಗೆ ದರಿದ್ರ ನೀನು ಅಂಥದ ಇನ್ನೂ ಒಳಗೆ ಬಂದು ಅಲ್ಲೂ ಎಲ್ಲ ನಮ್ಮ ಕೆಲಸನ ಹಾಳು ಮಾಡಬೇಡ. ನೀನು ಈಗಲೇ ನಮ್ಮ ಮನೆಗೆ ಒಕ್ಕರ್ಸ್ಕೊಂಡು ನನ್ನ ಮಗಳಿಗೆ ಹುಟ್ಟು ಅನಿಷ್ಟ ಸುತ್ಕೊಂಡೈತಿ, ನೀನು ಸರಿ ಇಲ್ಲ ದರಿದ್ರದವಳು. ಥು, ನಂದು ಎಂಥ ಹಣೆ ಬರೋಣಪ್ಪ ಭಗವಂತ, ನನಗೆ ಯಾಕಪ್ಪ ಇಷ್ಟು ಕಷ್ಟ ಕೊಡ್ತೀಯ? ನಾನು ನನಗೋಸ್ಕರ ಎಂದು ಏನು ಬೇಕು ಇಂಥದ್ದೇ ಬೇಕು ಅಂತ ನಾನು ಎಂದೂ ಕೇಳಿಲ್ಲ ನಿನ್ನನ್ನು. ಆದರೂ ನಮ್ಮಮ್ಮ ಯಾಕೆ ನನ್ನ ಮೇಲೆ ಹಿಂಗೆ ಆಡ್ತಾರೆ? ಪಲ್ಲವಿ ಅಕ್ಕ ಬೇರೆನಾ, ನಾನು ಬೇರೆನಾ? ಯಾಕೆ ನಮ್ಮಮ್ಮ ಈ ಥರ ಇಬ್ಬರಿಗೂ ಭೇದ ಭಾವ ಮಾಡ್ತಾಳೆ? ನಾನು ನಿಜವಾಗ್ಲೂ ಅವಳ ಮಗಳೇನಪ್ಪ?
ಸರಿ, ಇಷ್ಟೊತ್ತಿಗೆ ಅಮ್ಮನ ಪಲ್ಲವಿಕ್ಕ ಇಷ್ಟೊತ್ತಿಗೆ ಪೂಜೆ ಮುಗಿಸ್ಕೊಂಡು ಹೋಗಿರ್ತಾರೆ. ನಾನು ಹೋಗಿ ದೇವ್ ದೇವರಿಗೆ ಕೈ ಮುಗಿದು ಆಕೆ ಕಟ್ಟಿ ಬರ್ತೀನಿ. ನಮ್ಮ ಪಲ್ಲವಿ ಗುಂಗೆ ಅದೇ ಹುಡುಗನ ಜೊತೆಗೆ ಮದುವೆ ಸೆಟ್ ಆಗಲಿ, ಅವಳು ಚೆನ್ನಾಗಿರಲಿ ಅವಳ ಜೀವನ ಅಂತ. ದೇವರೇ ಶ್ರೀನಿವಾಸ ಕಾಪಾಡಪ್ಪ. ನಾನು ನಿನ್ನನ್ನು ಏನು ಎಂದು ಏನೂ ಕೇಳಿಲ್ಲಪ್ಪ ನನಗೋಸ್ಕರ ಅಂತನ. ಇವತ್ತೇ ನಾನು ಒಂದು ಕೇಳ್ತಾ ಇದ್ದೀನಿ, ನನಗಿಲ್ಲ ಅಂದಂಗೆ ಕೊಡಪ್ಪ ನೀನು. ನಮ್ಮಮ್ಮ ನನ್ನನ್ನು ಮಗಳು ಅಂತ ಒಪ್ಕೊಳೋ ಥರ ಮಾಡಪ್ಪ. ಪಲ್ಲವಿಕಂಗೆ ಯಾವ ಥರ ಪ್ರೀತಿ ಸಿಗುತ್ತೋ ನನಗೂ ಅದೇ ಥರ ಪ್ರೀತಿ ವಾತ್ಸಲ್ಯ ಮಮತೆ ಸಿಗಂಗೆ ಮಾಡಪ್ಪ ನಮ್ಮ ಅಮ್ಮನಿಂದ. ಆಮೇಲೆ ಭಗವಂತ ನಮ್ಮ ಪಲ್ಲವಿಕಂಗೆ ಇವತ್ತು ಹುಡುಗ ನೋಡಕ್ಕೆ ಬರ್ತಾನೆ ಅಂತ ಹುಡುಗನ ಮನೆಯವರು ಅದೇ ಹುಡುಗನ ಜೊತೆಗೆ ಮದುವೆ ಸೆಟ್ ಆಗಂಗೆ ಮಾಡಪ್ಪ. ಅಮ್ಮ, ಆ ತಾರಾದೇವಿ ನಿಜವಾಗ್ಲೂ ನಾನು ಒಪ್ತಾರ ಅಮ್ಮ? ಅವ್ರು ಯಾಕೆ ನಮ್ಮಂತರ ಮನೆಗೆ ಏನು ನೋಡ್ತಿದ್ದಾರೆ? ಅವ್ರ ಲೆವೆಲ್ಗೆ ಎಂಥವ್ರು ನೋಡ್ಬೋದು. ಅಯ್ಯೋ ನನ್ನ ಬಂಗಾರ, ಅವರು ನೋಡ್ಬೋದು ಕಣೆ ಎಂತೆಂಥರನ್ನ, ಆದರೆ ನಿನ್ನ ಅದೃಷ್ಟ ಹಂಗೈತೆ. ನಿನ್ನಂಥ ಅದೃಷ್ಟ ಹೆಂಗಿರ್ಬೇಕಾರೆ ಅವ್ರಿಗೆ ಬೇರೆ ಕಡೆ ಹೋಗಿ ಮನ್ಸಲ್ಲಿ ಬರ್ತೈತೆ ಹೇಳು. ಅದಕ್ಕೆ ನಾ ಅವರು ಇತ್ಲಾಗ ಎಳ್ಕೊಂಬರ್ತಾ ಇರೋದು ನಮ್ಮ ಮನೆ ಕಡೆಗೆ ನಿನ್ನನ್ನು ನೋಡೋಕ್ಕೆ. ಅವರು ನಿನ್ನನ್ನು ನೂರಕ್ಕೆ ನೂರು ಪರ್ಸೆಂಟು ಒಪ್ಕೊಂತಾರೆ ನೋಡು, ನೀನೇ ತಾರಾದೇವಿ ಸೊಸೆ. ಆಹಾ ಅಮ್ಮ, ಕೇಳಕ್ಕೆ ಇಷ್ಟು ಚೆನ್ನಾಗೈತೆ. ಇನ್ನು ನನ್ನ ತಾರಾದೇವಿ ಸೊಸೆ ಆದರೆ the Tara the great Taradevi ಸೊಸೆ ಈ ಪಲ್ಲವಿ ಹೆಂಗಿರ್ತಾಳಮ್ಮ, ನಾನೇ ಬೇರೆ, ನನ್ನ ಲೆವೆಲ್ಲೇ ಬೇರೆ ಅನ್ನೋ ತಕ್ಕಿರುತ್ತೆ. ಅಯ್ಯೋ ಅಮ್ಮಂಗೆ ಆಗ್ಬಿಟ್ರೆ ಹೆಂಗಿರುತ್ತಲ್ವಮ್ಮ. ಏ ಆಗ್ಬಿಟ್ರೆ ಅನ್ನೋದೇನೆ ಹಾಗೆ ಆಗುತ್ತೆ. ಈ ಸುನಂದಮ್ಮ ಮನಸ್ಸು ಮಾಡೋಳೆ ಮೇಲೆ ಅದಾಗ್ದಿರೋದು ಕೆಲಸನೇ ಇಲ್ಲ. ಹೌದೌದು ಬಿಡಮ್ಮ, ನೀನು the great Sunanda. ಈ ಪಿಲ್ ಪಲ್ಲವಿ ರಮ್ಮ ಅಂದರೆ ಏನು ಕಮ್ಮಿನ ಹೇಳು? ಏ ಅಲ್ವಾ ಮತ್ತೆ. <laughs> ದೇವ್ರೆ, ನಮ್ಮ ಪಲ್ಲವಿಕ ಎಷ್ಟು ಆಸೆ ಗೆದ್ದಾಳೆ, ಅವಳ ಮುಖದಾಗೆ ನಗು ನೋಡೋಕೆ ಎಷ್ಟು ಖುಷಿ ಅಲ್ವಾ. ದೇವ್ರೆ, ಅವಳಿಗೆ ಈ ಸಂಬಂಧನೇ ಕೂಡ್ ಬರಂಗೆ ಮಾಡಪ್ಪ, ಸಂಬಂಧ ತಪ್ಪಿಸ್ಬೇಡ ತಂದೆ.
ಪ್ರೇಮ, ಏನಮ್ಮ ಇವತ್ತು ಇಷ್ಟು ಖುಷಿಯಾಗಿದ್ಯಾ?
ಅಜ್ಜಿ, ನಿಂಗೊಂದು ವಿಷಯ ಗೊತ್ತಾ? ಇವತ್ತು ನಿಂಗೆ ಒಂದು ಖುಷಿ ವಿಷಯ ಹೇಳ್ತೀನಿ ಕೇಳು.
ಹೌದಾ? ಏನಂತ ಸಂತೋಷದ ವಿಷಯ? ನೀನು ಇಷ್ಟೊಂದು ಸಂತೋಷ ಪಡ್ತಿದ್ಯಾ ಅಂದ್ರೆ ಅದು ಏನಂತ ತಿಳ್ಕೊಬೇಕು ಅಂತ ನನಗೆ ಜಾಸ್ತಿ ಆಸೆ ಆಗ್ತದೆ. ಹೇಳಮ್ಮ.
ಅಜ್ಜಿ, ಇವತ್ತು ನಮ್ಮ ಪಲ್ಲವಿಕು ನೋಡೋಕ್ಕೆ ಶ್ರೀಮಂತರ ಮನೆ ಅಂದರೆ ತಾರಾದೇವಿ ಅಂತಾರಲ್ಲ, ಯಾರು ಸೂರ್ಯ ಪ್ರಸಾದ್ ಚಂದ್ರ ಪ್ರಸಾದ್ ಅವ್ರ ಅವ್ರ ಮನೆ ಸೊಸೆ ಇದ್ರಲ್ಲ ತಾರಾದೇವಿ, ಅವ್ರ ಮಗುಂಗೆ ನಮ್ಮ ಪಲ್ಲವಿಕುನ ನೋಡಕ್ಕೆ ಬರ್ತಿದಾರಜ್ಜಿ.
ಹೌದಾ? ಬಿಡು, ಆಗ್ಲಿ. ಆದ್ರೂ ನೀನು ಅವಳ ಮದುವೆ ಆದ್ರೆ ನೀನು ಯಾಕೆ ಇಷ್ಟು ಖುಷಿ ಪಡ್ತಿದ್ಯಾ? ನಿನ್ಗೂ ಅಂತ ಮನೆ ಸೊಸೆ ಆಗ್ಬೇಕು ಅಂತ ಆಸೆ ಇಲ್ವೇ?
ದೇವರಾಣೆಗೂ ನನಗಂತ ಆಸೆ ಇಲ್ಲ ಅಜ್ಜಿ. ನನಗೆ ಅಮ್ಮನ ಜೊತೆಗೆ ನಿನ್ನ ಜೊತೆ ಅಪ್ಪನ ಜೊತೆ ಇರಬೇಕು ಅಂತಲೇ ಆಸೆ, ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಬೇಕು ಅಂತ ಆಸೆ ಅಷ್ಟೇ ಅಜ್ಜಿ.
ಅಯ್ಯೋ ನನ್ನ ಬಂಗಾರ, ನೀನು ಎಷ್ಟು ಒಳ್ಳೆಯವಳೆ. ಅವಳು ನಿಮ್ಮ ಅಮ್ಮ ನಿಂಗೆ ಅಷ್ಟು ಚಿತ್ರಹಿಂಸೆ ಕೊಟ್ರು ನೀನು ಅವಳು ಒಳ್ಳೇದನ್ನೇ ಬಯಸ್ತೀಯ, ಅವಳಿದ್ದ ಇದ್ದ ಇದ್ದಾನೆ ಬಯಸ್ತೀಯಲ್ಲ ನೀನು.
ಏ ಜ್ಯೋತಿಷ್ ಯಾಕೆ ಫೋನ್ ಮಾಡ್ತಾರೆ ಇರು. ಹಲೋ
ಹಲೋ ಸುನಂದಮ್ಮ, ನಾವು ಶ್ರೀನಿವಾಸಾಚಾರು.
ಹ್ಞೂ ಗೊತ್ತಾಯ್ತು ಹೇಳ್ರಿ ಏನಾರೇ.
ಈಗ ತಾರಾದೇವಿ ನಾವು ಒಂದು ಎರಡು ಗಂಟೆ ಬಿಟ್ಟು ಹೋಗೋಣ ಅಂತ ಹೇಳಿದ್ದಾರೆ. ಇನ್ನು ಎರಡು ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಬರ್ತೀವಿ. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡಿರಿ. ನಿಮ್ಮ ಮಗಳನ್ನ ಚೆನ್ನಾಗಿ ರೆಡಿ ಮಾಡಿರಿ. ಮತ್ತೆ ನಾನು ಹೇಳಿದ್ದೆಲ್ಲ ನೆನಪೈತೆ ತಾನೇ?
ಹ್ಞೂ ಹ್ಞೂ ನಮಗೆ ಎಲ್ಲ ನೆನಪೈತೆ. ನೀವು ಹೇಳ್ದಂಗೆ ನಾನು ರೆಡಿ ಮಾಡಿರ್ತೀನಿ, ನೀವು ಹೇಳ್ದಂಗೆ ನಡ್ಕೊಳಕ್ಕೆ ಹೇಳ್ತೀನಿ, ಬಂದ್ಬಿಡಿ.
ಹ್ಞೂ ಸರಿ. ಇದ್ರಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ತಾರಾದೇವಿ ಮಗನ ಜೊತೆ ನಿಮ್ಮ ಮಗಳು ಮದುವೆ ಆಗಲ್ಲ, ನೆನ್ಪಿಟ್ಕೊಂಡ್ರಿ. ಆಮೇಲೆ ನನ್ನ ಹೊಣೆ ಮಾಡಬೇಡ್ರಿ.
ಏ ಹಂಗೆಲ್ಲ ಏನೂ ಆಗಲ್ಲ, ಕರ್ಕೊಂಬರ್ರಿ.
ಹ್ಞೂ, ಆಮೇಲೆ ನಮ್ಮ ಕಮಿಷನು ನೆನಪೈತಲ್ಲ?
ಏ ಕರ್ಕೊಂಬರಪ್ಪ ನೀನು, ನಮಗೆಲ್ಲ ನೆನಪೈತೆ. ಏನಾಗಲೇ ಕಮಿಷನ್ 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 ಅಂತ ಬಡ್ಕೊಂತಿರ್ತೀಯ.
ನೋಡಿದೆ ಈ ಅಮ್ಮನ್ನ, ನಾನೇನ ಯಮ್ಮನ್ ಮಗಂಗೆ ಮಗ್ಳಿಗೆ ಒಳ್ಳೇದಾಗ್ಲಿ ಅಂದರೆ ನನಗೆ ಬುಡ್ಕೊಂತಿ ಅಂತಾಳೆ. ಹ್ಞೂ ಹ್ಞೂ ಸರಿ ಆಯ್ತು, ಕರ್ಕೊಂಬತ್ತೀನಿ. ಒಂಚೂರು ಅಚ್ಕಟ್ಟ ರೆಡಿ ಮಾಡಿರಿ.
ಪಲ್ಲವಿ, ಇನ್ನೊಂದು ಎರಡು ಗಂಟೆ ಬಿಟ್ಕೊಂಡು ಬರ್ತಾರಂತೆ, ಅವಾಗ ರಾಹುಕಾಲ ಮುಗಿತೈತಂತೆ. ಅಷ್ಟೊತ್ತಿಗೆ ನೀನು ಅಚ್ಚುಕಟ್ಟ ರೆಡಿಯಾಗಿರು, ಚೆನ್ನಾಗಿ ಚೆನ್ನಾಗಿ ಕಾಣಿಸ್ಬೇಕು, ನೋಡ್ತಿದಂಗೆ ಅವ್ರಿಗೆ ಇಷ್ಟ ಆಗೋ ಥರ ಇರಬೇಕು, ಆಯಿತಾ? ಹ್ಞೂ ಸರಿ ಅಮ್ಮ. ಅಮ್ಮ, ಆದರೆ ನಂಗೆ ಸೀರೆ ಉಡ್ಕೊಳಕ್ಕೆ ಬರಲ್ಲಮ್ಮ. ಅಷ್ಟೇನಾ? ಇರು, ಅಳೈದಾಳಲ್ಲ ದರಿತದಳು, ಅವಳಿಗೆ ಹೇಳ್ತೀನಿ ಉಡಿಸ್ತಾಳೆ.
ಏ ಪ್ರೇಮ, ಇನ್ನೊಂದು ಎರಡು ಗಂಟೆ ಕಳ್ಕೊಂಡು ಅವರು ಬರ್ತಾರಂತೆ ಗಂಡಿನ ಕಡೆಯವರು. ಅಷ್ಟಕ್ಕೆ ನೀನು ಒಂಚೂರೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಎಲ್ಲನ ಹೊರಗೆ ಬಗಡ ಹಾಕಿ ರಂಗೋಲಿ ಬಿಟ್ಟು ರೆಡಿ ಮಾಡು. ಮತ್ತೆ ಪಲ್ಲವಿಗೆ ಚೆನ್ನಾಗಿ ರೆಡಿ ಮಾಡಬೇಕು, ಸೀರೆಲ್ಲ ನೀಟಾಗಿ ಉಡಿಸ್ಬೇಕು. ಏನನ್ನ ಅದ್ರಾಗ ಎಡವಟ್ಟು ಮಾಡ್ತಂದ್ರೆ ಕಾಲು ಕೈ ಎರಡು ಮುರಿದಿಟ್ಬಿಡ್ತೀನಿ, ಗೊತ್ತಾಯ್ತಲ್ಲ ನಾನು ಯಾರು ಅಂತ? ಹ್ಞೂ ಸರಿ ಅಮ್ಮ, ಆಯಿತು.
ಏ ಸುನಂದ, ಅದ್ನಾದ್ರೂ ಪ್ರೀತಿಯಿಂದ ಹೇಳ್ಬಾರ್ದೇನೆ? ಯಾವಾಗ್ಲೂ ಮಕ ಊರ್ಬಿಟ್ಕೊಂಡು ಸಿಟ್ನಾಗೆ ಮಾತಾಡಿಸ್ತಾಳೆ ಹುಡ್ಗಿನಂತೂ.
ಹ್ಞೂ ಆಮೇಲೆ ಅತ್ತೆ ನಿಮ್ಗೂ ಒಂದು ಮಾತು ಹೇಳಬೇಕು. ನೀವು ಅವ್ರು ಬಂದಾಗ ಅವ್ರ ಎದುರಿಗೆ ಅಷ್ಟು ತಲೆಯೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಇವಳು ನಮ್ಮ ಮೊಮ್ಮಗಳು, ಅವಳು ನಮ್ಮ ಮೊಮ್ಮಗಳು ಅಂತ ಇಲ್ದವೆಲ್ಲ ಕತೆ ಹೇಳಿರಿ, ನಾನು ಸುಮ್ಮನಿರಲ್ಲ. ಆಮೇಲೆ ನಿಮಗೆ ಮುದ್ದೆ ಕಾಣಿಸಲ್ಲ, ನೆನಪಿರ್ಲಿ.
ಎಲ್ಲ ಇವಳ ನನ್ನ ಮಗು ನೆಂಟಿ ಇವಳು, ನನ್ನ ಸೊಸೆ ನನಗೆ ಮುದ್ದೆ ಕಾಣಿಸಲ್ಲ ಅಂತ ಇವಳು ನನ್ನೇನು ಅನ್ಕೊಂಡವಳೆ. ಆ ಇರು, ಇವಳು ಹಿಂಗೆ ಏನೋ ನೀ ಅಗ್ರಾಡಿದ್ರೆ ಮಾಡ್ತೀನಿ, ನನಗೆ ಗೊತ್ತೈತೆ ಅವಳಿಗೆ ಹೆಂಗ್ ಮಾಡ್ಬೇಕು ಅಂತ.
ಅಜ್ಜಿ ನಿಂದ ಅಮ್ಮಯ್ಯ ಅಂತ ನೀನು ಸುಮ್ಮನಿರಜ್ಜಿ, ಜಗಳ ಮಾಡಬೇಡ. ಅಮ್ಮಂಗೆ ಸಿಟ್ಟು ಅಂತ ನಿಂಗೆ ಗೊತ್ತಲ್ವೇನಜ್ಜಿ, ನೀನು ಅಮ್ಮನ ಥರನೇ ಆಡ್ತೀಯ.
ನಾನು ನಿನ್ಗೋಸ್ಕರ ಎಷ್ಟು ತಾಳ್ಮೆಯಾಗಿರೋದು, ಎಲ್ಲ ಅವಳು ಒಂದವನು ಆಡ್ದವನು ಸಹಿಸ್ಕೊಂಡು. ನೀನು ಮೊನ್ನೆ ನೀನು ಒಂದು ಒಂದು ಒಳ್ಳೆ ಮನೆ ಕೊಟ್ಟು ಮದುವೆ ಮಾಡ್ತೀವಲ್ಲ, ಅವಾಗ ಅವಳಿಗಿರೋದು ಹಬ್ಬ ಜುಟ್ಟಿರ್ಕೊಂಡು ಅಳ್ಳಾಡಿಸ್ಬಿಡ್ತೀನಿ. ಅವಳು ನನ್ನೇನು ಅನ್ಕೊಂಡವಳೆ.
ಹ್ಞೂ ಸರಿ ಬಿಡು, ಈಗ ನನಗೆ ಕೆಲಸ ಐತೆ, ನಾನು ಹೋಗ್ತೀನಿ.
ಏ ದ್ರಾವೆ, ದರಿದ್ರ ನೀನು ಕಣೆ, ಅವಳಲ್ಲ. ನಿನ್ಗೊಂದ್ ಮಾತು ಹೇಳ್ತೀನಿ ನೆನ್ಪಿಟ್ಕೋ, ಅವಳು ಬಂದ್ಮೇಲೆ ನೀನು ಇಷ್ಟು ಚೆನ್ನಾಗಿರೋದು ಅನ್ನೋದ ಮರಿಬೇಡ. ನೀನು ಅವಳನ್ನ ಈ ಮನೆ ಕರ್ಕೊಂಡ್ಮೇಲೆ ನಿನ್ಗೆ ಈ ಮಗಳು ಹುಟ್ಟಿರೋದು. ಹಿಂದವೆಲ್ಲ ಆ ಥರ ಆಡ್ತಾಳೆ, ಅವಳಿಗೊಂದಂತೆ ಇವಳಿಗೊಂದಂತೆ. ಬಿಟ್ಬಿಡಿ ನಾವೆಲ್ಲನ ಈ ಉಳ್ಳಂಗಿ ಆಟನ.
ಅಮ್ಮ, ಅವಳು ಬಂದಲ್ಲ ನಾನು ಹುಟ್ಟಿದ್ದು, ಹಂಗಾರೆ ಅವಳು ಯಾರಮ್ಮ? ಅಯ್ಯೋ ಈಗ ಅವೆಲ್ಲ ಯಾಕೆ ಬಿಡು, ನೀನು ಹಾಗಾದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಹೋಗು, ನೀನು ಬೇಗ ಬೇಗ ರೆಡಿಯಾಗಿ ಹೋಗು, ತಾರಾದೇವಿ ಬರೋಷ್ಟೊತ್ತಿಗೆ. ಅಬ್ಬಬ್ಬ, ಇನ್ನೂ ಎಷ್ಟೊಂದು ಕೆಲಸ ಐತೆ, ಎಲ್ಲ ಮನೆ ಕ್ಲೀನ್ ಮಾಡಿಸ್ಬೇಕು, ಇನ್ನು ಹೊರಗೆಲ್ಲ ನಾ ಬ ಕತ್ರ ಹಾಕ್ಸಿ ರಂಗೋಲಿ ಬಿಡಿಸ್ಬೇಕು, ಮಗಳಿಗೆ ಇನ್ನೂ ಚೆನ್ನಾಗಿ ರೆಡಿ ಮಾಡಿಸ್ಬೇಕು. ಇವಳು ಎಲ್ಲ ನಿಂತ್ಕೊಂಬಿಟ್ರೆ ನಿಂತ್ಕೊಂಬಿಡ್ತಾಳೆ. ಹೋಗಿ ಹೊರಗೆ ಹೋಗಿ ಒಂಚೂರು ನೋಡ್ತೀನಿ ಏನು ಮಾಡ್ತಾಳೆ ಅಂತ. ಏಯ್ ಪ್ರೇಮ, ಆತನೇ ಎಲ್ಲನಾ? ಏಯ್ ಪ್ರೇಮ, ಇನ್ನೂ ಆಗ್ಲಿಲ್ಲ ನಿಂದು, ಅಲ್ಲಿ ನಿಂತ್ಕೊಂಡು ಏನು ಮಾಡ್ತೀವಿ, ಎಷ್ಟೊತ್ತು ಮಾಡ್ತೀಯ? ಬೇಗ ಬೇಗ ಬಾ. ಹಾಂ ಬಂದೆ, ನಾನು ಸ್ವಲ್ಪ ಐತೆ, ಬಂದ್ಬಿಡ್ತೀನಿ. ಹ್ಞೂ ಬೇಗ ಬೇಗ ಕಸ ಗುಡಿಸಿ ಎಲ್ಲ ರೆಡಿ ಮಾಡಿ ಬಂದ್ಬಿಡು. ಸ್ವೀಟ್ ನನಗೆ ಹೇಳಿದ್ದೀನಿ, ತಗೊಂಬಂದು ಕೊಡ್ತೀನಿ ಅಂತ ಹೇಳಿದಾನೆ. ಬಂದ ತಕ್ಷಣ ಅವನಿಗೆ ದುಡ್ಡು ಕೊಟ್ಟು ಸ್ವೀಟ್ ಇಸ್ಕೊಂಬಿಡು. ಹ್ಞೂ ಸರಿ ಅಮ್ಮ, ಆಯಿತು. ಹ್ಞೂ ಮತ್ತೆ ಹಂಗೆ ಇಸ್ಕೊಂಡು ಬಂದ್ಬಿಟ್ಟು ಅವಳಿಗೆ ಪಲ್ಲವಿಗೆ ಒಂದು ಸ್ವಲ್ಪ ಸೀರೆ ಉಡಿಸ್ಬೇಕು, ಬೇಗ ಬಾ, ಅಲ್ಲೇ ತಡ ಮಾಡಬೇಡ. ಅಯ್ಯೋ ಶಿವನೇ, ಇವ್ರು ಬಂದೇ ಬಿಟ್ರಲ್ಲ. ಇದು ಎರಡು ಗಂಟೆ, ಇನ್ನೊಂದು ಇನ್ನೂ ಎರಡು ಗಂಟೆ ಲೇಟ್ ಆಗುತ್ತೆ ಅಂತ ಹೇಳಿದ್ದು, ಅವ್ರ ಮುಂಚೆಗೆ ಕರ್ಕೊಂಬಂತನಲ್ಲ ಇವಯ್ಯ, ಯಾಕೆ? ಹ್ಞೂ ನಾನು ಈ ಪ್ರೇಮಂತ ಮಾತಾಡಿದೆಲ್ಲ ಕೇಳಿ ಗಳಿಸ್ಕೊಂಡ್ರೆ ಏನು ಕತೆನೋ ಬಿಡು. ಕೇಳಿದ ಸಿರಕ್ಕಿಲ್ಲ ಸಾಮಾನಕ್ಕೆ ಈ ಪಲ್ಲವಿ ಸೀರೆ ಉಡ್ಕೊಂಡಂಗೆ ಹೋಗೋಣ. ನಾನು ಸ್ವಲ್ಪ ಹೊತ್ತು ಇಲ್ಲೇ ಲೇಟ್ ಮಾಡೋಣ, ಒಂದು ಗಂಟೆ ಹಂಗೆ ಮಾತಾಡ್ಸ್ಕೊಂಡು ಲೇಟ್ ಮಾಡಿದೆ ಅಷ್ಟಕ್ಕೆ ಸೀರೆ ಉಡ್ಕೊಂತಾಳೆ. ಏ ಪ್ರೇಮ, ಹೋಗಿ ಬೇಗ ಸೀರೆ ಉಡ್ಸು. ನಮಸ್ಕಾರ.
ಹ್ಞೂ ನಮಸ್ಕಾರ ಸುನಂದಮ್ಮರಿಗೆ.
ಹ್ಞೂ ತಾರಾದೇವಿಯವರು ಚೆನ್ನಾಗಿದ್ದಾರಾ? ಮನೆಗೆಲ್ಲ ಚೆನ್ನಾಗಿದ್ದ? ಬತ್ತಾ ಏನೋ ಸಮಸ್ಯೆ ಆಗಲಿಲ್ಲ ತಂದ್ರೆ ಆರಾಮಾಗಿ ಬಂದ್ಬಿಟ್ರಾ? ನಿಮ್ಮಲ್ಲಿ ಒಳ ಕರೆದು ಮಾತಾಡ್ಸೋ ಅಂತ ಸಂಪ್ರದಾಯ ಏನೂ ಇಲ್ವಾ? ಅಯ್ಯಯ್ಯೋ ಹಂಗೇನಿಲ್ಲ, ಸಾ ಕ್ಷಮಿಸಿ ಅಮ್ಮ, ನಾನು ನೀವು ಬಂದಿದ್ದ ಖುಷಿಗೆ ಒಳ ಕರೆಯೋದೇ ಮರ್ತ್ಬಿಟ್ಟೆ, ಕ್ಷಮಿಸಿ ಕ್ಷಮಿಸಿ.
ಏನು ಸುನಂದಮ್ಮ ನೀನು ಫಸ್ಟ್ ಫಸ್ಟ್ಗೆ ಬುತ್ತ ಎಡವಟ್ಟು ಮಾಡ್ಕೊಂಡು ಥೂ ನಡಿಯತ್ತ.
ಹ್ಞೂ ಇಲ್ಲ ನಿಂತ್ಕೊಂಡು ಮಾತಾಡಿಸ್ತೀರೇನು ಒಳ ಕರಿತೀರೋ? ಒಳಗೆ ಹೋಗೋಣವಾ? ಅಯ್ಯಯ್ಯೋ ಬನ್ನಿ ಅಮ್ಮ, ನಿಮ್ಮಂತರ ಬರ್ತೀನಿ ಬೇಡ ಅನ್ನೋಕೆ, ಬನ್ನಿ ಬನ್ನಿ ಅಮ್ಮ. ಬಡವ್ರ ಮನೆ, ತಪ್ಪು ತಿಳ್ಕೊಬೇಡಿ. ನಾವು ನಿಮ್ಮ ಮನೆ ನೋಡೋಕೆ ಬಂದಿಲ್ಲ, ಹುಡುಗಿ ನೋಡೋಕೆ ಬಂದಿರೋದು. ನನಗೆ ನಿಮ್ಮ ಮನೆ ಇಷ್ಟ ಆಗಬೇಕು ಅಂತ ಏನಿಲ್ವಲ್ಲ. <laughs> ಹೌದೌದು. ಹ್ಞೂ ಕುತ್ಕೊ ಬನ್ನಿ ಅಮ್ಮ, ಕರಿತೀನಿ ನಮ್ಮ ಮಗಳು ಪಲ್ಲವಿನ.
ಹ್ಞೂ ಅಮ್ಮ ನಮಸ್ಕಾರ.
ಹ್ಞೂ ಹ್ಞೂ ನಮಸ್ತೆ, ಬನ್ನಿ ಕುತ್ಕೊಳ್ಳಿ. ಹ್ಞೂ ಅಂದಾಗೆ ಅಜ್ಜಿ ಗೊತ್ತಾಗಲಿಲ್ಲ ಯಾರು ಅಂತ.
ಅಮ್ಮವ್ರೇರು ಕಾಂತಪ್ಪನವರ ತಾಯಿ.
ಹ್ಞೂ ನಮಸ್ಕಾರ ಅಮ್ಮ.
ನಮಸ್ಕಾರ.
ಹ್ಞೂ ರಾಹುಕಾಲ ಸ್ಟಾರ್ಟ್ ಆಗ್ತೈತೆ, ಹುಡುಗಿ ಕರೆಸ್ತಾರೆ ಹೆಂಗೆ?
ಪಲ್ಲವಿ ಬಾಮ್ಮ, ಹೋಗು ಅವ್ರಿಗೆ ಕಾಫಿ ಕೊಡು. ಹ್ಞೂ ಸರಿಮ್ಮ. ಕಾಫಿ ಬೇಡ ಬೇಡ, ನನಗೆ ನನಗೆ ಅವೆಲ್ಲ ಅಭ್ಯಾಸ ಇಲ್ಲ, ಬೇರೆಯವ್ರ ಮನೆ ಕುಡ್ದು. ಅಮ್ಮರೇ, ಇವಳೇ ನಮ್ಮ ಮಗಳು, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಬುದ್ಧಿವಂತೆ. ಆ ಕಾಫಿ ಮಾಡಿರೋದು ಅವಳೇನ. ಮತ್ತೆ ಎಲ್ಲ ಥರ ಸ್ವೀಟ್ ಮಾಡ್ತಾಳೆ, ಅಡುಗೆ ಮಾಡ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ತಾಳೆ.
ಅಬ್ಬಬ್ಬಬ್ಬ, ದರಿದ್ರ ಮುಂಡೆ ಏನು ಸುಳ್ಳು ಹೇಳ್ತಾ ಇದೆ? ಎಲ್ಲ ನನ್ನ ಮೊಮ್ಮಗಳ ಕೈ ಕೆಲಸ ಮಾಡಿಸ್ತಾಳೆ, ಇವಳ ಮಗಳು ಮಾಡ್ತಾಳಂತೆ. ಅಬ್ಬಬ್ಬಬ್ಬ, ಯಾರಿ.
ಏ ಅಮ್ಮರೇ, ವಯಸ್ಸಾದವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಅಂತೀರಾ? ನಮ್ಮ ಅತ್ತೆಯವ್ರನ್ನ ದಿನ ಅವ್ರದ್ದು ಆರೈಕೆ ಮಾಡೋದು ಅವಳೇನ, ನಮ್ಮ ಮನೆ ಕೆಲಸ ಎಲ್ಲ ಮಾಡೋದು ಅವಳೇನ. ಕಾಲೇಜ್ಗೆ ಹೋಗ್ತಾಳೆ, ಬಂದ ತಕ್ಷಣ ಎಲ್ಲ ಕೆಲಸ ಮಾಡಿಬಿಟ್ಟು ಓದ್ಕೊಂತಾಳೆ, ಒಂದು ಕ್ಷಣನೂ ಟೈಮ್ ಪಾಸ್ ಮಾಡಲ್ಲ. ಈಗ ಈ ಫೋನು ಇಂಥವು ಏನು ಬಳಸಲ್ಲ ಅಮ್ಮರೇ. ಹ್ಞೂ ಮುಗೀತಾ ಅಷ್ಟೇನಾ? ಇನ್ನೂ ಏನಾದರೂ ಆಯ್ತಾ ಹೇಳೋದು? ಇಲ್ಲ ಅಮ್ಮೋರೆ, ಅಷ್ಟೇ. ಹ್ಞೂ ಅಂದಾಗೆ ಆ ಹುಡುಗಿ ಯಾರು ಅಂತ ಹೇಳಿಲ್ವಲ್ಲ? ಅದು ಅದು ಇವಳ ನಮ್ಮ.
ಆಮೇಲೆ ಅವಳು ನಮ್ಮ ಮಗಳೇ, ನಮ್ಮ ದೊಡ್ಡ ಮಗಳು ಪ್ರೇಮ ಅಂತ.
ಮತ್ತೆ ದೊಡ್ಡವಳನ್ನ ಬಿಟ್ಟು ಚಿಕ್ಕವಳನ್ನ ತೋರಿಸ್ತಿದ್ದೀರಲ್ಲ ಯಾಕೆ? ಅದು ಅಮ್ಮೋರೆ, ಅವಳು ಅಷ್ಟೇನು ಓದ್ಕೊಂಡಿಲ್ಲ, ಅಷ್ಟೇನು ಬುದ್ಧಿವಂತೆ ಅಲ್ಲ, ಜಾಣೆ ಅಲ್ಲ. ಅವಳು ಏಳನೇ ಕ್ಲಾಸು ಪಾಸ್ ಮಾಡ್ಕೊಂಡಿಲ್ಲ ಮೋರೆ. ಅದಕ್ಕೆ ನಾನು ನಿಮ್ಮ ಮನೆಗೆ ತಕ್ಕನ ಸೊಸೆ ಬೇಕಲ್ವಾ, ಅದಕ್ಕೆ ನಮ್ಮ ಚಿಕ್ಕ ಮಗಳು ಇವಳು ಒಳ್ಳೆ ಚೆನ್ನಾಗಿ ಓದ್ಕೊಂಡಿದ್ಲು, ಅದಕ್ಕೋಸ್ಕರ ಇವಳನ್ನ ತೋರಿಸಿವಿ. ಹ್ಞೂ ಸರಿ ಆಯಿತು, ನಿಮ್ಮ ಮಗಳು ನಮಗೆ ಒಪ್ಪಿಗೆ. ಅಮ್ಮ ಒಪ್ಕೊಂಡ್ಬಿಟ್ಟು ಕಣಮ್ಮ. ಏ ಕಣೆ ಪಲ್ಲವಿ, ನಾನು ಹೇಳಿಲ್ಲ ಅವಳು ಒಪ್ಕೊಂಡೆ ಒಪ್ಕೊಂತಾರೆ ನಿನ್ನನ್ನು ಅಂತ. ಏ ಬಾಯ್ಲಿ, ನಿನ್ನಲ್ಲ ನಾನು ಕರೆದಿದ್ದು, ನಿಮ್ಮ ಅಕ್ಕನ ಪ್ರೇಮನ್ನ. ಹೇಳಿಮ್ಮ. ಅಮ್ಮೋರೆ, ಅವಳಲ್ಲ ಮದುವೆ ಆಗೋ ಹುಡುಗಿ ಇವಳು. ಎಚ್, ನನಗೆ ಎಲ್ಲ ಗೊತ್ತೈತೆ. ನನಗೆ ಯಾರು ನನ್ನ ಸೊಸೆ ಆಗಬೇಕು, ನನ್ನ ಸೊಸೆ ಹೇಗಿರಬೇಕು ಅನ್ನೋದು, ನಾನು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ರೆ ಆ ಥರ ಇವಳಿದ್ದಾಳೆ. ಇವಳೇ ನಮ್ಮ ಮನೆ ಸೊಸೆ.
ಧನ್ಯವಾದಗಳು ಅಮ್ಮೋರೆ.
ಇರಲಿ ಬಿಡಿ. ಶ್ರೀನಿವಾಸ್ ಬನ್ನಿ ಹೋಗೋಣ, ನಮ್ಮ ಸೊಸೆ ಸಿಕ್ಕಾಯ್ತಲ್ಲ. ನೋಡು, ಇದು ನಮ್ಮ ವಂಶ ಪಾರಂಪರಿಕ ಬಂದಿರೋ ಸರ. ನಮ್ಮ ಮತ್ತೆ ನನಗೆ ಹಾಕಿದ್ರು, ನಾನು ನಿನಗೆ ಹಾಕ್ತಾ ಇದ್ದೀನಿ. ಇದು ಸರ ಯಾರ ಕೊಳ್ಳಿಗೆ ಹೋಗ್ಬಾರ್ದು, ನೀನೇ ನನ್ನ ಸೊಸೆ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಬೇರೆಯವ್ರ ಕೊಳ್ಳಿಗೆ ಹೋತಂದ್ರೆ ನಾನು ಸುಮ್ಮನಿರಲ್ಲ. ಸರಿ, ನಾವೇನು ಹೊರಡ್ತೀವಿ.
ಮಗಳೇ, ನೀನು ಅಳ್ಬೇಡ ಮಗಳೇ, ಇದು ನಿನ್ನ ಪಾಲಿಗೆ ಬಂದಿರೋ ಅದೃಷ್ಟ.
ಇಲ್ಲಪ್ಪ, ಇದು ನನ್ನ ಪಾಲಿಗೆ ಬರಬೇಕಾಗಿತ್ತಲ್ಲ, ಪಲ್ಲವಿ ಅಕ್ಕನ ಪಾಲಿಗೆ ಬರಬೇಕಿತ್ತು, ನನಗೆ ಬೇಡಪ್ಪ ಪ್ಲೀಸ್.
ನೋಡು ಪ್ರೇಮ, ಇದು ದೇವ ನಿರ್ಣಯ, ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಯಾವ ಕಡೆಯಿಂದ ಕೊಳ್ಳಲು ತೆಗಿಬೇಡ, ಸುಮ್ಮನೆ ಇರು.
ಹಾಂ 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 ಅದರಿದ್ದೊಳೆ ಅವ್ರನ್ನೂ ಅದು ಹೆಂಗೆ ಮೋಡಿ ಮಾಡಿಲ್ಲ ಏನೋ, ಅವ್ರನ್ನ ನಾನು ಬುಟ್ಟಿಗೆ ಹಾಕೊಂಬಿಟ್ಲು. ಇಲ್ಲಮ್ಮ, ನಾನೇನು ಹಂಗೆ ಮಾಡಿಲ್ಲ. ಏಯ್ ಮುಚ್ಚೆ ಬಾಯಿ, ಎಷ್ಟೇ ನಾಟ್ಕಾಡ್ತೀಯ ನೀನು. ಕೊಡೆ, ಇದು ನನ್ನ ಪಾಲಿಗೆ ಬರಬೇಕಾಗಿತ್ತು, ಇದರಿಂದಲ್ಲ.
ಏಯ್ ಪಲ್ಲವಿ, ಇನ್ನೊಬ್ರದ್ದು ವಸ್ತುನ ಬಲವಂತವಾಗಿ ಕಿತ್ಕೊಳಕ್ ಹೋಗ್ಬೇಡ ಬಿಡೆ. ಅದು ಅವಳಿಗೆ ಬರ್ಬೇಕಾಗಿದ್ದ ಭಾಗ್ಯ ಅದು ಅವಳಿಗೆ ಸಿಕ್ಕೈತೆ. ನೀನು ಯಾಕೆ ಅಷ್ಟು ಬಲವಂತವಾಗಿ ಪಡ್ಕೊಳಕ್ ಹೋಗ್ತೀಯ? ಅದು ಬಲವಂತವಾಗಿ ಪಡ್ಕೊಂಡ್ರೆ ನೀನು ದಕ್ಕಲ್ಲ, ಸುಮ್ಮನೆ ಬಿಡು.
ಬಾಮ ಪಲ್ಲವಿ, ನಾವು ಹೋಗೋಣ. ನಿನಗೆ ಅದಕ್ಕಿಂತ ಚೆನ್ನಾಗಿರೋ ಸಂಬಂಧ ನಾನು ಹುಡುಕಿ ಮದುವೆ ಮಾಡ್ತೀನಿ ಬಾ. <laughs> ನನಗಿನ್ನೆಲ್ಲಮ್ಮ ಬರುತ್ತೆ ಅಂತ ಅದಕ್ಕಿಂತ ಒಳ್ಳೆ ಸಂಬಂಧ. ಅಳ್ಬೇಡ ಬಾ ಅಮ್ಮ.
ಪ್ರೇಮ, ಅಳ್ಬಾರ್ದು, ಸುಮ್ಮನೆ. ಇದು ನಿನಗೆ ಸೇರ್ಬೇಕಾಗಿದ್ದೇನೋ ನಿನಗೆ ಸೇರೈತಿ. ನೀನು ಅದೃಷ್ಟವಂತ ಕಣೆ, ದುರದೃಷ್ಟವಂತೆ ಅಲ್ಲ.
ಹೌದು ಕಣೆ ಪ್ರೇಮ, ಅಮ್ಮ ಅಮ್ಮ ಹೇಳ್ತಾ ಇರೋದು ನಿಜ. ಸುಮ್ಮನೆ ನೀನು ಅಳ್ಬೇಡ.
ಸರಿಯಪ್ಪ, ಆಯಿತು.